ರೈತ ಮಿತ್ರರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳಷ್ಟು ಜನ ಹೈಡ್ರೋಲಿಕ್ ಮಾಡೆಲ್ ಏನು ಲೋಡರನ್ನು ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಭಾಳಷ್ಟು ಜನ ಎನ್ಕ್ವೈರಿ ಮಾಡಿದ್ರು. ಆದರೆ ಜಾಸ್ತಿ ಕಾಸ್ಟ್ ಆಗ್ತಾಯಿದೆ, ನಮಗೆ ಹೈಡ್ರೋಲಿಕ್ ಲೋಡರ್ ಹೈಡ್ರೋಲಿಕ್ ಲೋಡರ್ ಬೇಡ, ನಮಗೆ ಮ್ಯಾನ್ಯುಯಲ್ ಆಗೋವಂಥ ಚಿಕ್ಕ ಲೋಡರ್ ಆದರೆ ಸಾಕು, ನಮಗೆ ಗೊಬ್ಬರ ತುಂಬ್ಕೊಳ್ಳೋದಕ್ಕೆ, ಜಲ್ಲಿ ತುಂಬ್ಕೊಳ್ಳೋದಕ್ಕೆ, ಮತ್ತು ಏನು ಜೋಳ ಅಥವಾ ಭತ್ತ ತುಂಬೋದಕ್ಕೆ, ಈ ಥರದಕ್ಕೆಲ್ಲ ನಮಗೆ ಮ್ಯಾನ್ಯುಯಲ್ ಆದ ಲೋಡರ್ ಆದರೆ ಸಾಕು, ಹೈಡ್ರೋಲಿಕ್ಕು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಅಂಥ ಜನಕ್ಕೋಸ್ಕರನೇ ನಾವೀಗ ಮ್ಯಾನ್ಯುಯಲ್ ಆದ ಒಂದು ಲೋಡರನ್ನು ಬಿಡುಗಡೆ ಮಾಡ್ತಾಯಿದ್ವಿ. ಇದು ನೋಡಿ, ಮ್ಯಾನ್ಯುಯಲ್ ಆದ ಲೋಡರ್, ಒಂದು ಚಿಕ್ಕ ಬಕೆಟ್ ಇರುತ್ತೆ, ಹಾಗೆ ಒಂದೇ ಒಂದು ಫ್ರೇಮ್ ಇರುತ್ತೆ. ಇದಕ್ಕೇನು ಹೈಡ್ರೋಲಿಕ್ನ ಫಿಕ್ಸ್ ಮಾಡಬೇಕಾಗಿಲ್ಲ. ಇದನ್ನು ಜಸ್ಟು ನೀವು ಏನು ನಿಮ್ಮ ಇದಕ್ಕೆ ಟ್ಯಾಕ್ಟ್ರಿಗೆ ಫಿಕ್ಸ್ ಮಾಡಿಕೊಂಡು ಇದನ್ನು ಲೋಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವು ಅನೇಕ ಉಪಕರಣಗಳು ಈ ರೀತಿ ರೈತ ಸ್ನೇಹಿಯಾಗಿ ರೈತರಿಗೆ ಉಪಯೋಗ ಆಗುವಂಥ ಉಪಕರಣಗಳನ್ನ ಬಿಡುಗಡೆ ಮಾಡ್ತಾಯಿದ್ದೀವಿ. ಹಾಗಾಗಿ ಇದು ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಂತಂದರೆ ಸಖತ್ ಸಿಂಪಲ್ಲು. ಇದರಲ್ಲಿ ಎಲ್ಲ ಸಿಸ್ಟಮ್ ಕೂಡ ಸಿಂಪಲ್ಲು, ಜೊತೆಗೆ ಇದರಲ್ಲಿ ಯಾವುದೇ ಥರದ ನಿಮಗೆ ಮೇಂಟೆನೆನ್ಸ್ ಚಾರ್ಜಸ್ ಇರಲ್ಲ. ಹೈಡ್ರೋಲಿಕ್ ಲೋಡಲ್ಲ ಲೋಡರಲ್ಲಾದರೆ ಹೈಡ್ರೋಲಿಕ್ಕು ಮತ್ತು ಗ್ರೀಸು, ಆಯಿಲು ಅದು ಇದು ಹಚ್ಕೋಬೇಕು, ಮೇಂಟೆನೆನ್ಸ್ ಮಾಡಬೇಕು ಅಂತ ಇರುತ್ತೆ. ಆದರೆ ಇದರೊಳಗಡೆ ಯಾವ ಥರದ್ದು ಇಲ್ಲ, ತುಂಬ ಕಡಿಮೆ ಬೆಲೆಗೆ, ಜೊತೆಗೆ ನಿಮಗೆ ಅನುಕೂಲಕರ ರೀತಿಯಲ್ಲಿ ಇದು ಇರುತ್ತೆ. ಇದು ಚಿಕ್ಕ ಟ್ಯಾಕ್ಟ್ರಿಗಳು ಇಪ್ಪತ್ತೈದು ಎಚ್ ಪಿ, ಮೂವತ್ತು ಎಚ್ ಪಿ, ನಲವತ್ತು ಎಚ್ ಪಿ ಎಲ್ಲ ಥರದಕ್ಕೂ ಕೂಡ ಇದು ಲೋಡ್ ಮಾಡ್ಬೋದು. ಇನ್ನು ರೈತರಿಗೆ ಮತ್ತು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರಿಗೆ ಮತ್ತು ರಸ್ತೆ ಬದಿಯಲ್ಲಿ ಏನಾದರೂ ಕೆಲಸ ಮಾಡೋವಂಥವ್ರಿಗೆ ಇವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು ದವಸ ಧಾನ್ಯಗಳನ್ನು ತುಂಬೋದಕ್ಕೂ ಕೂಡ ಇದು ತುಂಬ ಅನುಕೂಲಕರವಾದಂಥ ಲೋಡ್ರಾಗಿದೆ. ನೋಡಿ, ಈಗ ನಮ್ಮವರು ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಸಿಂಪಲ್ಲಾಗಿ ನಾವು ಮಾಡಿದ್ದೀವಿ ಅಂತಂದರೆ ಯಾವುದೇ ಸಮಸ್ಯೆಗಳಾಗದ ಹಾಗೆ ನಿಮಗೆ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಇದೊಂದು ಸಿಂಗಲ್ ಫ್ರೇಮು ಮತ್ತು ಮ್ಯಾನ್ಯಲ್ ಲೋಡರ್. ನೀವು ಇಲ್ಲಿ ನೋಡ್ಬೋದು, ಒಂದು ಜಾಕ್ ಕೊಟ್ಟಿದ್ದೀವಿ, ಆ ಜಾಕಿಂದ ಇದು ಕೆಲಸ ಮಾಡುತ್ತೆ. ಇದು ಲೋಡ್ ಮಾಡಿದಾದಮೇಲೆ ಆ ಜಾಕ್ನ ಹೆಂಗಂದರೆ ನಿಮಗೆ ಇದರಲ್ಲಿ ಏನು ಟ್ಯಾಕ್ಟ್ರಿದು ಟ್ರೈಲರ್ ಆಗಿರ್ಬೋದು, ಅಥವಾ ನೀವೆಲ್ಲಾದರೂ ಗುಂಡಿಗೆ ಹಾಕ್ತಾಯಿದ್ರೆ, ಅಥವಾ ಏನಾದರೂ ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ರೆ ಮಣ್ಣು, ಜಲ್ಲಿ, ಕಲ್ಲು ಅಥವಾ ದವಸ ಧಾನ್ಯಗಳು, ರಾಗಿ, ಭತ್ತ, ಜೋಳ. ಇನ್ನು ನಾರ್ತ್ ಕರ್ನಾಟಕದಲ್ಲಂತೂ ಬೇರೆ ಬೇರೆ ಗೋವಿನ ಜೋಳ ಆಗಿರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಥರದ ಅನೇಕ ದವಸ ಧಾನ್ಯಗಳನ್ನು ಇದರಲ್ಲಿ ನೀವು ತುಂಬೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಮ್ಮ ಫ್ಯಾಕ್ಟ್ರಿಲಿ ಇತ್ತೀಚೆಗೆ ಮಾಡಿದಂಥ ಒಂದು ಲೋಡರ್. ನಾವು ತುಂಬ ಸಕ್ಸಸ್ಫುಲ್ ಆಗಿರೋದು ಹೈಡ್ರಾಲಿಕ್ ಲೋಡರಲ್ಲಿ. ಅದಾದ ನಂತರ ಇದನ್ನು ನಾವು ಮಾಡಿ ಬಿಟ್ವಿ. ಇದು ಕೂಡ ತುಂಬ ಸೇಲ್ ಆಗ್ತಾಯಿದೆ. ಜೊತೆಗೆ ಇದರಲ್ಲಿ ಅನೇಕ ಜನ ಇದನ್ನು ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ತುಂಬ ಹೈಡ್ರಾಲಿಕ್ ಲೋಡರ್ ಕಾಸ್ಟ್ಲಿ ಅನ್ನೋರು ಈ ಲೋಡರನ್ನು ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ಕಾಲ್ ಮಾಡಿ ಕಾಲ್ ಮಾಡಿ ಇದನ್ನು ಬುಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. Cash on delivery ಕೂಡ ಇದೆ. ಜೊತೆಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಥರದ ಅಗ್ರಿಕಲ್ಚರ್ ಮಿಷಿನ್ಸ್ ಬೇಕೋ ಆ ಥರದ ಅಗ್ರಿಕಲ್ಚರ್ ಮಿಷಿನ್ಸ್ ವೀಡಿಯೋಗಳನ್ನ ನಾವು ಮಾಡಾಕ್ತೀವಿ. ಅದನ್ನು ನೀವು ಕಾಮೆಂಟ್ ಮಾಡಿ. ನಮ್ಮ ಚಾನಲಲ್ಲಿ ಬರುವಂಥದ್ದು ಎಲ್ಲವೂ ಕೂಡ ಒರಿಜಿನಲ್ ಕ್ವಾಲಿಟಿಯ ಮಿಷಿನ್ಗಳು ಮತ್ತು ಒನ್ ಇಯರ್ ವಾರಂಟಿ ಇರುತ್ತೆ. ಜೊತೆಗೆ ನಾವು ಏನು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಭೇಟಿ ಕೊಟ್ಟು ಮತ್ತು ಅಲ್ಲಿ ಮಾಡ್ತೀವಿ, ಯಾವುದೇ ರೀತಿಯ ಫೇಕ್ಗಳಿರಲ್ಲ. ನೀವು ಯಾವುದೇ ಭಯ ಇಲ್ಲದೆ ಆನ್ಲೈನಲ್ಲಿ ಹೇಗಪ್ಪ ಪರ್ಚೇಸ್ ಮಾಡೋದು ಅಂತ ಯಾವುದೇ ಚಿಂತೆ ಇಲ್ಲದೆ ನಮ್ಮ ಚಾನಲಲ್ಲಿ ಬರುವಂಥ ಯಾವುದೇ ವಸ್ತುಗಳನ್ನು ನೀವು ಅಲ್ಲಿ ಬರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಬುಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. Cash on delivery ಇರುತ್ತೆ. ಜೊತೆಗೆ V R L transport, Navata transport, T C S, Safe Express, ಇನ್ನೂ ಅನೇಕ ರೀತಿಯ ಟ್ರಾನ್ಸ್ಪೋರ್ಟ್ಗಳಲ್ಲಿ ನಾವು ಕಳಿಸ್ತೀವಿ. ಅಲ್ಲಿ ನೀವು ಬಂದಾದಮೇಲೆ ಅಲ್ಲಿ ನೀವು ಪೇಮೆಂಟನ್ನು ಮಾಡ್ಬೋದಾಗತ್ತೆ. ಹಾಗಾಗಿ ಬಂದರೆ ನಾವು ಈ ಮ್ಯಾನ್ಯುಯಲ್ ಆದಂಥ ಲೋಡರ್ಗೆ ಬರೋದಾದರೆ ನೋಡಿ, ಇಲ್ಲಿ ನಾವೊಂದು ಡೆಮೋವನ್ನು ಮಾಡಿದ್ದೀವಿ. ಇದನ್ನು ಬೇರೆ ಬೇರೆ ಕಲರಲ್ಲಿ ನೀವು ಪಡ್ಕೋಬೋದು. ಗ್ರೀನ್ ಕಲರು, ಕೇಸರಿ ಕಲರು, ಜೊತೆಗೆ ಬ್ಲೂ ಕಲರಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಾವೀಗ ನೋಡ್ತಾ ಇದ್ದೀವಿ ನೋಡಿ ಹೇಗೆ ಇದು ಕೆಲಸ ಮಾಡುತ್ತೆ ಅಂತೇಳಿ. ಇಲ್ಲಿ ನಾವು ನಮ್ಮ ಸುತ್ತಮುತ್ತ ಇರುವಂಥ ಏನೇ ರೀತಿಯ ಜಲ್ಲಿ ಪೌಡ್ರ್ ಆಗಿರ್ಬೋದು, ಮರಳಾಗಿರ್ಬೋದು, ಕಲ್ಲಾಗಿರ್ಬೋದು, ಇನ್ನು ದವಸ ಧಾನ್ಯಗಳಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನೀವು ಇದನ್ನು ಇದರಲ್ಲಿ ಲೋಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಏನು ನಿಮಗೆ ತುಂಬ ಈಸಿಯಾಗಿರುತ್ತೆ ಮತ್ತು ಮೇಂಟೆನೆನ್ಸ್ ಫ್ರೀ ಆಗಿರುತ್ತೆ. ಜೊತೆಗೆ ನಿಮಗೆ ಏನು ಸುಲಭವಾಗಿ ಇದು ಕಡಿಮೆ ಬೆಲೆಗೆ ಸಿಗ್ತಾ ಇರೋದ್ರಿಂದ ಯಾರ ರೈತರು ಬೇಕಾದ್ರೂ ಕೂಡ ಇಟ್ಕೋಬೋದು. ಒಂದು ಟ್ಯಾಕ್ಟ್ರಿ ಇದೆ ಅಂತಂದರೆ ನಿಮಗೆ ಸ್ಲಾಶರ್ ಬೇಕು, ರೋಟೋವೇಟ್ರ್ ಬೇಕು, ಕಲ್ಟಿವೇಟ್ರ್ಗಳು ಬೇಕು. ಅದೇ ರೀತಿ ಇದು ಊರಲ್ಲಿ ಗೊಬ್ಬರ ತುಂಬೋದಕ್ಕೆ ಅಥವಾ ಮಣ್ಣು ತುಂಬೋದಕ್ಕೆ ಈ ರೀತಿ ಇದು ಸಾಧನ ಬೇಕಾಗುತ್ತೆ. ಇವತ್ತು ಕಾರ್ಮಿಕರ ಕೊರತೆಯಿಂದಾಗಿ ಒಂದು ಟ್ಯಾಕ್ಟ್ರಿ ಲೋಡನ್ನು ಮಣ್ಣು ಮಾಡಬೇಕು ಅಂತಂದರೆ ಜೆ ಸಿ ಬಿನೇ ಕರಿಬೇಕಾಗತ್ತೆ. ಜೆ ಸಿ ಬಿ ಅವರು ಒಂದು ಗಂಟೆಗೆ ಒಂದು ಸಾವಿರ, ಸಾವಿರದ ಇನ್ನೂರು, ಸಾವಿರದ ಐನೂರು ಕೂಡ ಬೇರೆ ಬೇರೆ ಕಡೆ ತಗೊಳ್ತಾ ಇದ್ದಾರೆ. ಆದರೆ ನೀವು ಮೂವತ್ತು ಗಂಟೆ ಮಾಡುವಂಥ ಕೆಲಸಗಳಲ್ಲಿ ಮೂವತ್ತು ಗಂಟೆ ಜೆ ಸಿ ಬಿಯಲ್ಲಿ ಕೆಲಸ ಮಾಡಿಸೋ ಬದಲು ನೀವು ಮೂರು ದಿನ ನಾಲ್ಕು ದಿನದಲ್ಲಿ ಜೆ ಸಿ ಬಿಯಲ್ಲಿ ಕೆಲಸ ಮಾಡಿಸೋ ಬದಲು ಇದನ್ನು ಕೊಂಡ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಗೊಬ್ಬರ ಅಥವಾ ಮಣ್ಣು ಅಥವಾ ಜಲ್ಲಿ ಅಥವಾ ಏನು ಇನ್ನು ಇನ್ನು ಬೇರೆ ಬೇರೆ ರೀತಿಯ ದವಸ ಧಾನ್ಯಗಳು, ಇನ್ನು ಅಡಿಕೆಕಾಯಿ ಸಿಪ್ಪೆ, ಈ ಥರದ್ದು ಯಾವುದೇ ಇದ್ದರೂ ಕೂಡ ನೀವು ತುಂಬೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಥರದ್ದು ಉಪಕರಣಗಳು ಏನು ಇವತ್ತು ನಾವು ರೈತ ಸ್ನೇಹಿಯಾಗಿ ಅದು ಉಪಕರಣಗಳನ್ನ ಮಾಡ್ತಾ ಇದ್ದೀವಿ. ಇಂಥ ಉಪಕರಣಗಳನ್ನ ಕೊಂಡ್ಕೊಂಡು ನೀವು ಇಂಡಿಪೆಂಡೆಂಟಾಗಿ ಮತ್ತು ನಿಮ್ಮ ಸುತ್ತಮುತ್ತ ಇನ್ನೂ ಅನೇಕ ಜನ ರೈತರಿಗೆ ಕೂಡ ಸಹಾಯ ಸಹಾಯ ಮಾಡ್ಬೋದು. ನಮ್ಮ ಹತ್ರ ನಮ್ಮ ಹತ್ರ ಶೆಡರ್ ಕಮ್ ಪಲ್ವರೈಸರ್ ಆಗಿರ್ಬೋದು, ಸ್ಲ್ಯಾಶರ್ ಆಗಿರ್ಬೋದು, ಶುಗರ್ ಕೇನ್ ಸ್ಲ್ಯಾಶರ್ ಆಗಿರ್ಬೋದು, ಟ್ರೆಂಚ್ ಡಿಗರ್ ಆಗಿರ್ಬೋದು, ಹೈಡ್ರಾಲಿಕ್ ಲೋಡರ್ ಆಗಿರ್ಬೋದು, ಮತ್ತು ಇದು ಮ್ಯಾನ್ಯುಯಲ್ ಲೋಡರ್ ಆಗಿರ್ಬೋದು. ಇದು ಈ ರೀತಿ ಅನೇಕ ಉಪಕರಣಗಳು ನಮ್ಮ ಫ್ಯಾಕ್ಟ್ರಿಲಿ ಸಿಗುತ್ತೆ. ಅದ್ರ ಜೊತೆಗೆ ರೋಟ್ರಿ ಟಿಲ್ಲರು, ಆಮೇಲೆ ಏನು ಟ ಏನು ಕಲ್ಟಿವೇಟ್ರ್ಗಳು, ಎಲ್ಲ ಥರದ ಉಪಕರಣಗಳು, ಚಾಪ್ ಕಟ್ರುಗಳು, ನಾವೆಲ್ಲ ಥರದ್ದು ಅಗ್ರಿಕಲ್ಚರ್ ಮಿಷಿನನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಸೇಲ್ಸ್ ಮಾಡ್ತೀವಿ. ಮತ್ತು ಬೇರೆ ಕಡೆಗೆ ಆಲ್ ಓವರ್ ಇಂಡಿಯಾ ಆಗಿರ್ಬೋದು, ತಮಿಳುನಾಡು, ಆಂಧ್ರ ಪ್ರದೇಶ, ಶ್ರೀಲಂಕಾ, ಬಾಂಗ್ಲಾದೇಶಗಳಿಗೂ ಕೂಡ ನಾವು ಕಳಿಸ್ತಾ ಇದ್ದೀವಿ. ಹಾಗಾಗಿ ನೀವು ಕೆಳಗಡೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ನೀವು ಯಾವುದೇ ವಸ್ತುಗಳನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಎನ್ಕ್ವೈರಿ ಮಾಡಿದ್ರೆ ಎಲ್ಲ ಮಾಹಿತಿಯನ್ನು ನಾವು ನೀಡ್ತೀವಿ. ಆ ಮಾಹಿತಿಗೆ ಅನುಗುಣವಾಗಿ ನೀವು ಈ ವಸ್ತುಗಳನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮಗೆ ಯಾವ ರೀತಿ ವೀಡಿಯೋಗಳು ಬೇಕೋ ಅವುಗಳನ್ನ ಕೇಳಿ ನಾವು ಎಲ್ಲ ರೀತಿಯ ಮಿಷನರ್ಸಿಂದ ವೀಡಿಯೋಗಳನ್ನ ನೀವು ಮಾಡಿ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮಗೆ ಪ್ರೋತ್ಸಾಹ ಮಾಡಿ, ನಾವು ಹೆಚ್ಚಿನದಾಗಿ ಬೆಳೆಯೋದಕ್ಕೆ ನೀವು ಸಹಕಾರ ಮಾಡಿ. ಅನೇಕ ಜನರು ಕನ್ನಡದಲ್ಲಿ ಈ ಥರದ್ದು ವೀಡಿಯೋಗಳನ್ನ ಬರೋದನ್ನ ಕಾಯ್ತಾ ಇರ್ತಾರೆ. ಹಾಗಾಗಿ ನಾವು ಕನ್ನಡಿಗರು, ನೀವು ನನ್ನ ನನ್ನನ್ನು ಪ್ರೋತ್ಸಾಹ ಮಾಡ್ತೀರಾ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವೊಂದು ಕಾಮೆಂಟ್ ಮಾಡಿ, ನಮ್ಮ ಪ್ರಾಡಕ್ಟ್ಸ್ಗಳು ಇಷ್ಟ ಆಗಿದ್ದರೆ ನೀವೊಂದು ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮೇಲ್ಗಡೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಫೋನ್ ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ನೀವು ಬುಕ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಆಲ್ ಓವರ್ ಕರ್ನಾಟಕ, ಇಂಡಿಯಾದಲ್ಲಿ ಎಲ್ಲೇ ಬೇಕಾದರೂ ನಾವು ಕಳಿಸ್ತೀವಿ. ಬೇಕಾದ್ರೆ ಬೇರೆ ದೇಶದವರು ಬುಕ್ ಮಾಡಿದ್ರು ಕೂಡ ಅವ್ರಿಗೂ ಕೂಡ ನಾವು ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದೆಲ್ಲವೂ ಕೂಡ ವ್ಯವಸ್ಥೆ ನಮ್ಮಲ್ಲಿ ಇದೆ. ಹಾಗಾಗಿ ನಾವು ಮತ್ತೊಮ್ಮೆ ಈ ಎಲ್ಲ ಥರದ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೀವು ನಮ್ಮನ್ನು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ವಿಡಿಯೋದಲ್ಲಿ ನಾವು ಮತ್ತೊಮ್ಮೆ ಮತ್ತೆ ಮತ್ತೆ ಸಿಗ್ತಾ ಇರೋಣ. ನಿಮಗೆ ಇಷ್ಟ ಆಗುವಂಥ ಕೃಷಿ ಉಪಕರಣಗಳಾಗಿರ್ಬೋದು, ಇಷ್ಟ ಆಗುವಂಥ ಯಾವುದೇ ರೀತಿಯ ವೀಡಿಯೋಗಳನ್ನ ನಾನು ಮಾಡಬೇಕು ಅಂದರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗಿಯೂ ಕೂಡ ಆ ವೀಡಿಯೋಗಳನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡೋದಕ್ಕೆ ನಾನು ನಾನು ಪ್ರಯತ್ನ ಪಡ್ತೀನಿ. ಇಲ್ಲಿವರೆಗೆ ನನ್ನ ಪ್ರೋತ್ಸಾಹ ಮಾಡಿದಿರಿ. ಕಳೆದ ಒಂದು ತಿಂಗಳಿಂದ ಐದು ಸಾವಿರಕ್ಕೂ ಐದು ಸಾವಿರ ಗಂಟೆಗೂ ಅಧಿಕ ಗಂಟೆಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿದ್ದೀರಾ. ನನಗೆ ಭಾಳ ಖುಷಿ ಆಗ್ತಾಯಿದೆ. ಈ ಥರದ್ದು ಖುಷಿಯಿಂದ ನಮ್ಮ ಚಾನಲ್ಲು ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನೀವು ಮತ್ತೊಮ್ಮೆ ನನ್ನನ್ನು ಶುಭ ಹಾರೈಸ್ತೀರಾ ಮತ್ತು ನನ್ನ ಚಾನಲನ್ನು ಇನ್ನೂ ಅತಿ ಹೆಚ್ಚಾಗಿ ನೀವು ಬೆಳೆಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ಹಾಗಾಗಿ ನನಗೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ, ಕೆಳಗಿನ ನಂಬರ್ಗೆ ಫೋನ್ ಮಾಡಿ ಅಗ್ರಿಕಲ್ಚರ್ implements ಏನೇ ಬೇಕಿದ್ದರೂ ಕೊಂಡ್ಕೊಳ್ಳಿ, ತೆಗೆದುಕೊಳ್ಳಿ. ನಮ್ಮ ಚಾನಲ್ನು ಕೂಡ ಹಾಗೆ ಪ್ರೋತ್ಸಾಹ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಾಮೆಂಟ್, ಶೇರನ್ನು ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಮಗದೊಮ್ಮೆ ಮತ್ತೆ ಸಿಗ್ತಾ ಇರೋಣ ರೈತ ಮಿತ್ರರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ಈ ವಿಡಿಯೋ ನೋಡಿದ ಪೂರ್ಣವಾಗಿ ನೋಡಿದವ್ರಿಗೆಲ್ಲರಿಗೂ ಧನ್ಯವಾದ.